Sunanda,
ಬಾ ಶ್ವೇತಾ ಒಳಗಡೆ.
ಹಾಸ್ಪಿಟಲ್ಗೆ ಹೋದ್ರು ಇನ್ನೂ ಹುಷಾರಾಗಿಲ್ವಾ ನಿನ್ ತಮ್ಮ?
ಡಾಕ್ಟ್ರು ಆಪರೇಷನ್ ಮಾಡಬೇಕಂತ ಹೇಳಿದ್ದಾರೆ, ಆದರೆ ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ. ಎಲ್ಲಾದರೂ ಲೋನ್ ತಗೊಳ್ಳೋಣ ಅಂದರೆ ತಗೊಂಡಿರೋ ಆಫೀಸ್ ಲೋನ್ EMIನೇ ಕಟ್ಟೋಕ್ಕಾಗ್ತಿಲ್ಲ. ಮನೆಯಲ್ಲಿ ಅಮ್ಮ ನನಗಂತ ಪ್ರೀತಿಯಿಂದ ಕೊಟ್ಟಿರೋ ಕೆಲವೊಂದಿಷ್ಟು ಒಡವೆಗಳಿದ್ದಾವೆ, ಎಲ್ಲಾದರೂ ಮಾರಾಟ ಮಾಡೋಣ ಅಂದರೆ ಈಗಿನ ಮಾರ್ಕೆಟಲ್ಲಿ ಸರಿಯಾಗಿ ರೇಟ್ ಕೊಡೋರು ಯಾರಿದ್ದಾರೆ ಹೇಳಿ? ಅದರಲ್ಲೂ ಈ ಸ್ಟೋನ್ ವ್ಯಾಲ್ಯೂಗೆ ಹಣ ಕೊಡೋಂಥ ಕಂಪ್ನಿಗಳಾದರೂ ಯಾವಿದ್ದಾವೆ?
ಅಯ್ಯೋ, ಅಷ್ಟೇನಾ ನಿನ್ನ ಸಮಸ್ಯೆ? ಅಷ್ಟಕ್ಕೆಲ್ಲ ಚಿಂತೆನೇ ಮಾಡಬೇಡ. ನಮ್ಮಂಥ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋಕ್ಕಂತಾನೆ Benaka Gold Company ಇರೋದು. ನಿನ್ನ ಮನೇಲಿರೋ ಗೋಲ್ಡ್ ಆಗಲಿ ಅಥವಾ ಎಲ್ಲಾದರೂ ಪ್ಲೆಜ್ ಮಾಡಿಟ್ಟಿರೋ ಗೋಲ್ಡ್ ಆಗಲಿ, ಅದನ್ನು ಅವರು ರಿಲೀಸ್ ಮಾಡಿಸಿ ಇವತ್ತಿನ ಮಾರ್ಕೆಟ್ ರೇಟ್ಗೆ ಕೊಂಡ್ಕೊಂಡು ನಿಂಗೆ ಆ ಡಿಫ್ರೆನ್ಸ್ ಅಮೌಂಟನ್ನು ಸ್ಪಾಟಲ್ಲೇ ಕೊಡ್ತಾರೆ. ಅಷ್ಟೇ ಅಲ್ಲ, ಸ್ಟೋನ್ ವ್ಯಾಲ್ಯೂ ಕೂಡ ಕೊಡ್ತಿದ್ದಾರೆ.
ಹಾಗಾದರೆ ಇವನ್ ಟ್ರೀಟ್ಮೆಂಟು ಮಾಡಿಸ್ಬೋದು, ನನ್ನ ಆಫೀಸ್ ಲೋನ್ EMIನೂ ಕಟ್ಬೋದು.
Call Benaka Gold Company.
Benaka Gold Company, we value you and your valuables.